ಹುಣಸೆ ಬೀಜದಿಂದ ಮೂಡಿ ಬಂದ ಅತ್ಯಾಕರ್ಷಕ ಗಣಪ. ಬೆಳಗಾವಿ: ನಾಡಿನೆಲ್ಲೆಡೆ ಗಣೇಶ ಹಬ್ಬದ ಸಂಭ್ರಮ. ಗಣೇಶ ಹಬ್ಬಕ್ಕಾಗಿ ವಿಭಿನ್ನ ಬಗೆಯ ಗಣೇಶ ವಿಗ್ರಹಗಳು ಮಾರುಕಟ್ಟೆಗೆ ಬಂದಿವೆ. ಈ ನಡುವೆ ಬೆಳಗಾವಿಯ ಮಾಳಿಗಲ್ಲಿಯಲ್ಲಿ ಹುಣಸೆ ಬೀಜದಿಂದ ತಯಾರಾದ ಅತ್ಯಾಕರ್ಷಕ ಗಣೇಶ ವಿಗ್ರಹ ಎಲ್ಲರ ಕಣ್ಮನ ಸೆಳೆದಿದೆ. ಪಿಒಪಿ ಗಣೇಶ ಮೂರ್ತಿ, ಪರಿಸರ ಗಣಪಗಳ ಮಧ್ಯೆ ಹುಣಸೆ ಬೀಜದಲ್ಲೇ ಮಾಡಿದ ಗಣಪ ಎಲ್ಲರ ಹುಬ್ಬೇರುವಂತೆ ಮಾಡಿದೆ. 2 ಲಕ್ಷಕ್ಕೂ ಹೆಚ್ಚು ಹುಣಸೆ ಬೀಜ ಬಳಸಿ 8 ಅಡಿ ಎತ್ತರ ಹಾಗೂ 4 ಅಡಿ ಅಗಲದ ಈ ಬೃಹತ್ ಗಾತ್ರದ ಗಣೇಶ ಮೂರ್ತಿಯನ್ನು ತಯಾರು ಮಾಡಲಾಗಿದೆ. ಈ ಗಣೇಶ ಮೂರ್ತಿಯ ಮೂಲ ಉದ್ದೇಶ ವಿಸರ್ಜನೆಯ ಬಳಿಕವೂ ಹುಣಸೆ ಬೀಜದಿಂದ ಹುಣಸೆ ಸಸಿಗಳು ಬೆಳೆಯಲಿ ಎಂಬ ಕಲ್ಪನೆ ಇಟ್ಟುಕೊಂಡು ಕಳೆದ ಒಂದು ತಿಂಗಳಿಂದಲೂ ಸತತ ಶ್ರಮಪಟ್ಟು ಈ ಮೂರ್ತಿಯನ್ನು ತಯಾರು ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿಯೇ ಮೂಡಿ ಬಂದ ಗಣಪನನ್ನು ನೋಡಲು ಭಕ್ತರು ಮುಗಿಬಿದ್ದಿದ್ದಾರೆ.
ಯಾಕೆ ಹುಣಸೆ ಪಕ್ಕದಿಂದ ಗಣಪತಿ ಮಾಡ್ಲಿಕ್ಕೆ ಆರ್ಡರ್ ಕೊಟ್ರಿ, ಏನು?
ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಮಂಡಳ, ಮಾಳಿಗಲ್ಲಿ, ಬೆಳಗಾವಿ ರೀ. ನಮ್ಮ ಹೆಸರು ಸಂಕೇತ್ ಚಿಕ್ಕೋಡಿ ರೀ ಸರ್. ಈ ಗಣಪತಿ ನಾವು ಪೂರಾ ನ್ಯಾಚುರಲ್ ಆಗಿ ಮಾಡಿದ್ದೀವಿ ಗಣಪತಿ. ಇದು ಹುಣ್ಸಿನ್ಕಾಯಿ ಬೀಜ ಯೂಸ್ ಮಾಡಿ ಇದು ಗಣಪತಿ ಮಾಡಿದೈತ್ರಿ. ಎಲ್ಲ ಪರ್ಯಾವರಣದ ಎಲ್ಲ ನೆನಪ್ದಾಗ ಇಟ್ಕೊಂಡು ಈ ಗಣಪತಿ ಮಾಡೋದೈತ್ರಿ. ನಮ್ಮ ಮೋಟಿವೇಶನ್ ಏನಂದ್ರೆ, ಎಲ್ಲಾರು ಮಂದಿ ಎನ್ವೈರ್ಮೆಂಟಲ್ ಬಗ್ಗೆ ಅವೇರ್ನೆಸ್ ಆಗ್ಬೇಕು ರೀ. ಎಲ್ಲಾರು ಮಂದಿ ಎಲ್ಲ ರೂಲ್ಸ್ ಬಗ್ಗೆ ಫಾಲೋ ಮಾಡಿ ಆ ಪ್ರಕಾರ ಗಣಪತಿ ಮಾಡ್ಬೇಕು. ಯಾವ ಪ್ರತಿ ನಾವು ಫೆಸ್ಟಿವಲ್ ಮಾಡುವಾಗ ಯಾವ ಪ್ರತಿ ಪರ್ಯಾವರಣಕ್ಕೆ ಹಾನಿ ಆಗಬಾರ್ದು. ಎಲ್ಲ ಮಂದಿ ಫೆಸ್ಟಿವಲ್ ಮಾಡೋದು ಮಾಡಲಿ ರೀ, ಅದ್ರಾಗ ಚಲೋ ಪೈಕಿ ಎಲ್ಲ ರೂಲ್ಸ್ ಎಲ್ಲ ಗೌರ್ಮೆಂಟ್ದು ರೂಲ್ಸ್ ಎಲ್ಲ ಫಾಲೋ ಮಾಡಿ ಆ ಪ್ರಕಾರ ಗಣಪತಿ ಮಾಡ್ಬೇಕು ರೀ. ಎಲ್ಲ 2,21,111 ಹುಣಸೆ ಬೀಜ ಯೂಸ್ ಮಾಡಿ ನಾವು ಈ ಗಣಪತಿ ಮಾಡಿದ್ದೇವೆ ರೀ.
8 ಅಡಿ ಎತ್ತರ ಐತಿ.
ಟೋಟಲ್ 35 ಡೇಸ್ ತೊಗೊಂಡೀವಿ ರೀ ಗಣಪತಿ ಮಾಡಾಕ. ಅದ್ರಾಗ ಪೂರಾ ಹುಣ್ಸೆನ್ ಬೀಜ ನ್ಯಾಚುರಲ್ ಗಣಪತಿ ಐತ್ರಿ. ಈ ಗಣಪತಿ ಹುಣ್ಸೆನ್ ಬೀಜ ಎಲ್ಲರ ಪ್ಲೇಟ್ ಎಲ್ಲ ಕಡೆ ಇದು ಮಾಡಿದ್ರೂ ಅದ್ರಾಗಿನ ಗಿಡ ತಯಾರಾಗಿದ್ವಿ. ಇದೆಲ್ಲ ನಾವು ತಲೆಯಾಗ ಇಟ್ಕೊಂಡು.
ಯಾರು ಕಲಾವಿದ್ರು, ಯಾರು ಮಾಡಿದ್ರು? ಸುನಿಲ್ ಅಂದಾಜು.
ಸುನಿಲ್ ಸುನಿಲ್ ಆನಂದಾಚೆ ಇವ್ರು ಮಾಡಿದ್ದಾರೆ ಈ ಗಣಪತಿ. ಟೋಟಲ್ 35 ಡೇಸ್ ತೊಗೊಂಡ್ರ ರೀ ಇವ್ರು ಗಣಪತಿ ಮಾಡಾಕ. ಅನ್ ಹುಣ್ಸಿನ ಬೀಜ್ಲೆ ಗಣಪತಿ ಮಾಡ್ಯಾರ ಇವ್ರು.
ಎಷ್ಟು ದಿವ್ಸ ಕುಣಿಸ್ತೀರಿ ಗಣಪತಿನ?
11 ದಿವಸ ರೀ.
ಏನು ಹೇಳ್ತೀರಿ? ಈಗ ಭಾಳಷ್ಟು ಜನಕ್ಕೆ ಅರಿವೇ ಇರಲ್ಲ, ಪರಿಸರ ಸ್ನೇಹಿ ಗಣಪತಿಯನ್ನು ಕೂಡಿಸ್ಬೇಕು ಅಂತ.
ಹಾಂ,
ಅಂಥವ್ರಿಗೆಲ್ಲ ಏನು ರಿಕ್ವೆಸ್ಟ್ ಮಾಡ್ತೀರಿ?
ಅಂಥವ್ರಿಗೆ ಏನು ಹೇಳೋದಂದ್ರೆ, ಎಲ್ಲ ರೂಲ್ಸ್ ಪ್ರಕಾರ ಫಾಲೋ ಮಾಡಿರಿ, ಎಲ್ಲ ನ್ಯಾಚುರಲ್ ಒಳಗೆ ಗಣಪತಿ ಯೂಸ್ ಮಾಡಿರಿ. ಗೌರ್ಮೆಂಟ್ನು ಎಲ್ಲ ಟ್ರೈ ಮಾಡತ್ತಾರ ರೀ ನ್ಯಾಚುರಲ್ ಆಗಿ ಗಣಪತಿ ಹೇಳಾಕ ರೀ. ನಾವು ಎಲ್ಲ ಫಾಲೋ ಮಾಡಿ ಸಣ್ಣ ಸಣ್ಣ ಸ್ಟೆಪ್ಸ್ ತೊಗೊಂಡು ಪರ್ಯಾವರಣಕ್ಕೆ ಎಲ್ಲ ಚಲೋ ಆಗಿ ಗಣಪತಿ.
ನಿಮ್ಮ ಹೆಸರು?
ನಮ್ಮ.